ನಮಸ್ಕಾರ ವೀಕ್ಷಕರೇ, ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆ ಕೇಂದ್ರ ಸರ್ಕಾರ ತಿದ್ದುಪಡಿ ಮಾಡಿ ವಿಬಿಜಿ ರಾಮ್ಜಿ ಎಂದು ವಿಕಸಿತ ಭಾರತ ರೋಜ್ಗಾರ್ ಮತ್ತು ಅಜೀವಿಕಾ ಮಿಷನ್ ಎಂದು ತಿದ್ದುಪಡಿ ಮಾಡಿರೋ ಬಗ್ಗೆ ಉನ್ನತ ಶಿಕ್ಷಣ ಹಾಗೂ ಚಿಕ್ಕಬಳ್ಳಾಪುರ ಜಿಲ್ಲಾ ಉಸ್ತುವಾರಿ ಸಚಿವರಾದ ಡಾಕ್ಟರ್ MC Sudhakar ಅವರು ಕೇಂದ್ರ ಸರ್ಕಾರದ ವಿರುದ್ಧ ಅಸಮಾಧಾನ ವ್ಯಕ್ತಪಡಿಸಿದರು. ತಾಲೂಕಿನ ಕಸಬಾ ಹೋಬಳಿ ಬುಕ್ನಹಳ್ಳಿ ಗ್ರಾಮದಲ್ಲಿ ಎಸ್ಸಿ ಕಾಲೋನಿಯಲ್ಲಿ ರಸ್ತೆ ಮತ್ತು ಚರಂಡಿ 43 ಲಕ್ಷದ ಕಾಮಗಾರಿಗೆ ಗುದ್ದಲಿ ಪೂಜೆ ನೆರವೇರಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ಶಿವಣ್ಣ ಸೇರಿದಂತೆ ಇತರೆ ಮುಖಂಡರು, ಕಾಂಗ್ರೆಸ್ ಕಾರ್ಯಕರ್ತರು ಉಪಸ್ಥಿತರಿದ್ದರು.
ಗ್ರಾಮ ಪಂಚಾಯಿತಿಯಲ್ಲಿ ಕೆಲವು ಕೆಲಸಗಳಾಗಬೇಕು. ಆದರೆ ಇತ್ತೀಚೆಗೆ ಏನು ಒಂದು 10-11 ವರ್ಷಗಳಿಂದ ಏನು ಉದ್ಯೋಗ ಖಾತ್ರಿಯಲ್ಲಿ ಕೆಲಸಗಳಾಗ್ತಾ ಇತ್ತು, ಅದನ್ನು ಭಾರತೀಯ ಜನತಾ ಪಕ್ಷ ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿ ಆದ್ಮೇಲಿಂದ ಅದಕ್ಕೆ ಬಹಳಷ್ಟು ಕಡಿವಾಣ ಹಾಕಿದ್ದಾರೆ. ಯಾಕಂದ್ರೆ ಇಲ್ಲಿರೋರು ಮೆಂಬರ್ಗೆ ಎಲ್ಲರಿಗೂ ಗೊತ್ತು ಯಾವ ರೀತಿ ಆಮೇಲೆ ಅನುದಾನ ಕೊಡ್ತಾ ಇಲ್ಲ. ಈಗೇನಾಗಿದೆ, ಈಗ ಅದನ್ನ ಕಿತ್ತಾಕ್ಬಿಟ್ರು. ಮಹಾತ್ಮ ಗಾಂಧಿ ಹೆಸರಲ್ಲಿದ್ದಂಥ ಉದ್ಯೋಗ ಖಾತ್ರಿ ಯೋಜನೆಯನ್ನು ಕಿತ್ತಾಕ್ಬಿಟ್ಟು ಈಗ ಅದಕ್ಕೆ ಹೊಸ ಹೆಸರು ಇಟ್ಬಿಟ್ಟಿದ್ದಾರೆ. ಏನೋ ಏನೋ ವಿಕಸಿತ್ ಭಾರತ್ ಜಿ ರಾಮ್ ಜಿ ಅಂತ. ರಾಮನ ಹೆಸರು ಅಲ್ಲ ಅದು, ರಾಮನಲ್ಲ, ಸುಮ್ಮನೆ ನಮ್ಗೆ ಯಾಮಾರ್ಸೋದು ರಾಮ ಅಂತ ಇಟ್ಬಿಟ್ಟಿದೀವಿ. ರಾಮ ರಾಮ್ ಅಂತ ಇಟ್ಟಿದ್ದಾರೆ. ರಾಮ್, ನಾವು ರಾಮ್ ಅಂತೀವ, ರಾಮನ್ನ ನಾವು ರಾಮ ಅಂತೀವಿ, ಹಾ ಶ್ರೀರಾಮ ಅಂತೀವಿ, ರಾಮ ಅಂತೀವಿ.
ಶ್ರೀರಾಮ ಅಂತೀವಿ,
ಇವ್ರು ರಾಮ್ ಅಂತ ಇಟ್ಬಿಟ್ಟವ್ರೆ. ರಾಮ್ ಅಂತ ಯಾಕೆ ಇಟ್ಟಿರೋದಂದ್ರೆ ರೋಜ್ಗಾರ್ ಅಜೀವಿಕ ಮಿಷನ್ ಅಂತ. ರೋಜ್ಗಾರ್ ಅಜೀವಿಕ್ ಮಿಷನ್ ಅಂತ ಹಿಂದಿ ಪದ, ಅದನ್ನ RAM ಅಂತ ಇಟ್ಟವ್ರೆ ಇಂಗ್ಲೀಷಲ್ಲಿ. ಹೆಂಗೆ?
RAM.
ಹಾ ಹಾ ಅದೇ ಕನ್ನಡದಲ್ಲಿ ಹೇಳ್ಬಿಟ್ರೆ ರೋಜ್ಗಾರ್ ಅಂದ್ರೆ ರಾಮ್ ಬರುತ್ತಾ?
ಯಾರು ಅರ್ಥನೇ ಆಗಲ್ಲ.
ರೋಜ್ಗಾರ್ ಅಜೀವಿಕ್ ಮಿಷನ್ ಅಂತ ಕನ್ನಡದಲ್ಲಿ ಹೇಳಿದ್ರೆ ಹಾ ವಸ್ತುನಪ್ಪ ರಾಮನೇ. ಇಂಗ್ಲಿಷ್ ಅರ್ಥದಲ್ಲಿ ರಾಮ್ ಅಂತ ಹೇಳಿದ ತಕ್ಷಣ ಕೆಲವರೆಲ್ಲ ಓ ರಾಮನ್ ಪೇರ್ ಬಿಟ್ಟಿನಾರಪ್ಪ ಅಂತ, ಅಂದ್ರೆ ಗಾಂಧೀಜಿನ ಪಕ್ಕಕ್ಕೆ ಇಟ್ಬಿಟ್ಟು ರಾಮನ ಹೆಸರು ಇಟ್ಬಿಟ್ಟಿದೀವಿ ಅನ್ನೋ ಲೆಕ್ಕದಲ್ಲಿ ಹೇಳ್ತಾರೆ. ಅದರಿಂದ ಅದ ವೇಗವಾಗಿ ಬೆಳೀತಾ ಇದೆ. ಈಗ ಕೈಗಾರಿಕೆ ಪ್ರದೇಶವನ್ನ ಈಗ ನಾವೇನ್ ಮಾಡ್ತಾ ಇದೀವಿ, ಈಗ 2000 ಎಕರೆ ಆಗಿದೆ. ಈಗ 2000 ಎಕರೆ ಗುರುತಿಸಿದೀವಿ. ಈಗಾಗಲೇ ಬಹಳಷ್ಟು ಜನ ಕೈಗಾರಿಕೆಗಳು ಬರಕ್ ರೆಡಿ ಇದ್ದಾರೆ. ಅಲ್ಲಿ ಆ ಕಡೆ ಮಸ್ತೇನಹಳ್ಳಿ ಹತ್ರ ಕೂಡ ಈಗ ಅಲ್ಲೊಂದು 630 ಎಕರೆ ಹೆಚ್ಚುವರಿ ಮಾಡಿದ್ವಿ. ಅಲ್ಲೂ 1300 1500 ಎಕರೆ ಆಗುತ್ತೆ. ಒಟ್ಟು 3599 ಎಕರೆ ನಮ್ಮ ತಾಲೂಕಿನಲ್ಲಿ ಕೈಗಾರಿಕೆಗೆ ಈಗ ನಾವು ಗುರುತಿರುವಂಥದ್ದು. ಇಷ್ಟೆಲ್ಲ ಆಗ್ಬಿಟ್ರೆ ನಾಳೆ ಎಲ್ಲೆಲ್ಲ ಕೈಗಾರಿಕೆಗಳು ಬಂದರೆ ಭಾಳಷ್ಟು ಜನಕ್ಕೆ ನೇರವಾಗಿ ಮತ್ತು ಪರೋಕ್ಷವಾಗಿ ಅವರಿಗೆ ಕೆಲಸಗಳು ಸಿಗುವಂಥ ಅವಕಾಶ ಆಗುತ್ತೆ. ಅದ್ರ ಮೇಲೆ ಅವಲಂಬಿತವಾಗಿರುವಂಥವ್ರು ಅಲ್ಲಿ ವಿದ್ಯಾರ್ಹತೆಗೆ ಅನುಗುಣವಾಗಿ ಕೆಲಸ ಸಿಗುವಂಥದ್ದು, ಇಲ್ಲ ಅಲ್ಲಿ ಆಗ್ತಾ ಇರ್ತಕ್ಕಂಥ ಬೆಳವಣಿಗೆ ಮೇಲೆ ಜನಸಂದಣಿ ಆದಾಗ ಒಂದು ಹೋಟೆಲ್ ತೆಗಿಬೋದು, ಒಂದು ಅಂಗಡಿ ತೆಗಿಬೋದು, ಬೇರೆ ಬೇರೆ ರೀತಿ ಅಲ್ಲಿ ಆಗ್ತಕ್ಕಂಥ ಚಟುವಟಿಕೆಗಳಿಂದ ಕೆಲಸ ಸೃಷ್ಟಿಯಾಗುತ್ತೆ. ಒಂದು 10 ಜನ ಮನೆ ಕಟ್ಟಿದ್ರೆ ನಾಳೆ ಅಲ್ಲಿ ಕಾರ್ಪೆಂಟರ್ ಕೆಲಸ ಸಿಗತ್ತೆ, ಗಾರೆ ಕೆಲಸದವ್ರ ಕೆಲಸ ಸಿಗತ್ತೆ, ಪೇಂಟರ್ ಕೆಲಸ ಸಿಗತ್ತೆ, ಎಲ್ಲ ರೀತಿ ಅಲ್ಲಿ ಪ್ಲಂಬರ್ ಕೆಲಸ ಸಿಗತ್ತೆ. ಈ ಥರ ಎಲ್ಲ ಏನಾಗುತ್ತೆ, ಹೆಚ್ಚು ಇಲ್ಲಿ ಕೆಲಸಗಳು ಉತ್ಪತ್ತಿ ಆಗುವಂಥದ್ದಾಗತ್ತೆ. ಎಲ್ಲ ಜಮೀನ್ ಮೇಲೆ ನಾಳೆ ಪರಿಣಾಮ ಆಗುತ್ತೆ. ನಿಮ್ಮೆಲ್ಲರ ಜಮೀನು ಬೆಲೆ ಜಾಸ್ತಿ ಆಗುತ್ತೆ. ಪರಿಣಾಮ ಅಂದರೆ ಬೇರೆ ರೀತಿ ಅಲ್ಲ, ನಿಮಗೆಲ್ಲರಿಗೂ ಆಗತ್ತೆ. ಅರ್ಥ ಆಯ್ತಲ್ಲ? ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಇದರಲ್ಲಿ ನಂದು ಯಾವ್ದು ಮಾಧ್ಯಮನ ಜಮೀನು ಒಂದೇ ಮನೋ ಗಿಡ మీరు అమ్మాని కీల్కుంటు ಕೆರೆಯಲ್ಲಿ ಅದರ ಪರಿಣಾಮ ಅಲ್ಲಿ ಬೆಲೆಗಳು ಜಾಸ್ತಿ ಆಗತ್ತೆ. ಅಲ್ಲಿ ಒಂದು ಏನೋ ಒಂದು ರೀತಿಯಾದಂಥ ಒಂದು ಅಭಿವೃದ್ಧಿಯ ಒಂದು ಪರಿಣಾಮ ಅಲ್ಲಿರ್ತಕ್ಕಂಥ ಭೂಮಿ ಬೆಲೆ ಜಾಸ್ತಿ ಆಗುತ್ತೆ. ಈಗ ನಾವು ಇನ್ನೂ ಒಂದು ಪ್ರಯತ್ನ ಮಾಡ್ತಾ ಇದೀವಿ. ಈಗ ನೆಕ್ಕುಂದಿ ಕೆರೆ ಪಕ್ಕದಲ್ಲಿ ಡೌನ್ಗೆ ನಾವು ನಾಯನಹಳ್ಳಿ, ದನ್ಮಿಟ್ಟನಹಳ್ಳಿ, ಮುನ್ಕದ್ರೇನಹಳ್ಳಿ, ಮತ್ತೆ ಹಿಂಗ್ಯಾವ್ದು ಗೌನ್ಗಡ್ಡ, ಇವೆಲ್ಲ ನಂಬರ್ಗಳಲ್ಲಿ ಸುಮಾರು ಈಗ 450 ಎಕರೆ ನಾವು ಗುರುತಿಸಿದೀವಿ. ಇನ್ನ ಈಗ ಇವರು ಹೇಳ್ತಾ ಇದ್ದಾರೆ, ಈಗ ಇನ್ನ ಈ ಕಡೆ ಇದೆ, ಇನ್ನ ಸ್ವಲ್ಪ ಬಿಟ್ಟಿದೀವಿ. ಯಾವುದು ಸಿಂಗ್ಸಂದ್ರದ್ದು ಅಲ್ಲಿ ಏನೋ ಈಗ ರೈತರಿಗೆ ಮಂಜೂರಾಗಿರೋದು ಬಿಟ್ಟು ಸರ್ಕಾರಿ ಜಾಗ ಇರೋದನ್ನ ತೆಗೆದುಕೊಂಡ್ರೆ ಸುಮಾರು ನಮ್ಗೆ 500 ಎಕರೆ ಮೇಲೆ ಆಗೋದು. ಅದು ಸೇರಿತ್ತ ಮುಂಚೆ ಇಲ್ಲ, ಅವೆಲ್ಲ ಸೇರ್ಕೊಂಡ್ರೆ ನಮ್ಗೆ ಆಗತ್ತೆ. ಈಗ ನೋಡಿ, ನೀವು ಯೋಚನೆ ಮಾಡಿ, ಈಗ ಅಲ್ಲಿ 500 ಎಕರೆ ಸಿಕ್ಕಿದೆ ಅಂತ ಇಟ್ಕೊಳ್ಳಿ, ಒಂದು ಎಕರೆಗೆ 20 ಸೈಟ್ ಅಂತ ಲೆಕ್ಕ ಹಾಕಿ ಸುಮಾರು 10,000 ಸೈಟ್ ಆಗುತ್ತೆ. 10,000 ಸೈಟು ಅಂದರೆ ಈ ಭಾಗನೇ ಬದಲಾವಣೆ ಆಗುತ್ತೆ. ನಾವು ಅದನ್ನ ನಗರಕ್ಕೆ ತಗೊಂಡು ಅಲ್ಲಿ ಅಭಿವೃದ್ಧಿ ಮಾಡಿ, ಅಲ್ಲಿ ಈಗ ಯಾರು ಕೆಲವರು ಉತ್ಕೊಳ್ತಾ ಇದ್ದಾರೆ. ಈಗ ಉದಾಹರಣೆಗೆ ನಮ್ಮ ಪ್ರಕಾಶ್ ಇವರೆಲ್ಲರೂ ಅಲ್ಲಿ ಅವರು ಉತ್ಕೊಳ್ತಾ ಇದ್ದಾರೆ ಬಹಳ ವರ್ಷಗಳಿಂದ. ಅವರಿಗೆ ಯಾವುದೇ ರೀತಿ ದಾಖಲೆ ಕೊಡೋಕ್ಕಾಗಲ್ಲ, ಕಾರಣ ಟೌನಿಗೆ ಹತ್ರ ಇದೆ, ಟೌನ್ ಪರಿಮಿತಿಯಿಂದ 5 ಕಿಲೋಮೀಟರ್ ವ್ಯಾಪ್ತಿ ಒಳಗಿರೋದ್ರಿಂದ ಇವತ್ತಲ್ಲ ಇನ್ನು 100 ವರ್ಷ ಆದರೂ ಮಂಜೂರಾಗಲ್ಲ. ಯಾಕಂದ್ರೆ 1990ನೇ ಇಸ್ವಿಯಿಂದ ಕಾನೂನು ಬಂದಿದೆ, ಅದಕ್ಕೆ ಮುಂಚೆ ಯಾರಾದರೂ ಮಂಜೂರು ಮಾಡಿಸ್ಕೊಂಡಿದ್ರೆ ಆಗಿದೆ, ಅದಾದ ನಂತರ ಯಾರಿಗೂ ಮಂಜೂರಾಗಲ್ಲ. ನಾನು ಅವ್ರಿಗೆಲ್ಲ ಹೇಳಿದ್ದೀನಿ, ನಿಮಗೆ ಪರಿಹಾರ ಕೊಡ್ತೀವಿ ಅಂದರೆ ಅವ್ರಿಗೆ ಒಂದು ಸೈಟು ಒಂದು ಈ ಥರ ಕೊಡುವಂಥದ್ದಕ್ಕೂ ಮಾತಾಡಿದ್ದೀನಿ. ಅವ್ರಿಗೂ ನಿಮ್ಗೆ ತೊಂದರೆ ಆಗೋದಿಲ್ಲ, ಯಾಕಂದ್ರೆ ಇಷ್ಟೆಲ್ಲ ವರ್ಷ ತಾವು ಅಲ್ಲಿ ವ್ಯವಸಾಯ ಮಾಡ್ತಾ ಇದ್ದಾರೆ, ಆದರೆ ಯಾವುದು ದಾಖಲೆ ಆಗಲ್ಲ ಮುಂದೆ ಹಂಗೆ ಇದ್ರೆ. ಅದರಿಂದ ಈಗ ಅಲ್ಲಿ ರೈತರಿಗೆ ಅಕಸ್ಮಾತು ಕೆಲವರಿಗೆ ಉಳ್ತಾ ಇರುವಂಥವ್ರಿಗೆ ಪಕ್ಕದಲ್ಲಿ ಫಲವತ್ತಾದ ಭೂಮಿ ಇದೆ ಅಂದರೆ ಅವ್ರಿಗೆ ಪಕ್ಕದಲ್ಲಿ ಜರುಗಿಸ್ಬೇಕು ಅಂತಕ್ಕಂಥ ಪ್ರಯತ್ನ. ಯಾಕಂದರೆ ಒಂದು ಒಂದು ಉಪನಗರ, ಒಂದು ನಗರ ಮಾಡಬೇಕಾದ್ರೆ ರಸ್ತೆ ನೇರವಾಗಿರಬೇಕು. ಇವೆಲ್ಲ ಇವತ್ತಿನ ಕಾಲಕ್ಕೆ ಒಂದು ವೈಜ್ಞಾನಿಕವಾಗಿ ಬಹಳ, ಯಾಕಂದರೆ ಒಂದು ಏನೋ ಎಲ್ಲರೂ ಮೆಚ್ಕೊಳ್ತಕ್ಕಂಥ ರೀತಿಯಲ್ಲಿ ತಂತ್ರಜ್ಞಾನ ಏನು ಇವತ್ತು ಬೇರೆ ಬೇರೆ ಕಡೆ ನಾವು ನೋಡ್ತೀವಿ, ಅದನ್ನೆಲ್ಲ ಬಳಸ್ಕೊಂಡು ನಾವು ಅಲ್ಲಿ ಲೇಔಟ್ ಒಂದು ಒಳ್ಳೆ ಲೇಔಟ್ ಮಾಡಬೇಕು. ಬಡವರಿಗೆ ನಾವು ಯಾರು ಮನೆ ನಿರಾಶ್ರಿತರಿದ್ದಾರೆ, ಯಾರಿಗೆ ಹೊಸ ಏನೋ ನಿವೇಶನ ಇಲ್ಲ ಚಿಂತಾಮಣಿಲಿ, ಬಾಡಿಗೆ ಮನೇಲಿದ್ದಾರೆ ಅಂಥವ್ರಿಗೆ ಇಲ್ಲ ನನಗೆ ಎಕ್ಸ್ಟ್ರಾ 2 ಸೈಟ್ ಬೇಕು, 3 ಸೈಟ್ ಬೇಕು ಅಂದರೆ ಕೊಡಲ್ಲ. ಯಾರು ಇದಕ್ಕೆ ಅರ್ಹರಿರ್ತಾರೆ ಕಾನೂನು ಪ್ರಕಾರ ಅವ್ರಿಗೆ ಮಾತ್ರ ಸೈಟ್ ಉಚಿತ ಕೊಡುವಂಥದ್ದು. ಆಮೇಲೆ ಬೇರೆ ಬೇರೆ ಸ್ಕೀಮಲ್ಲಿ ಮನೆಗಳು ಬಂದಂಥ ಸಂದರ್ಭದಲ್ಲಿ ಅವ್ರು ಕಟ್ಕೋಬೋದು, ಇಲ್ಲ ಅವ್ರ ಸ್ವಂತ ಶಕ್ತಿ ಇದ್ರೆ ನಿಧಾನಕ್ಕೆ ಕಟ್ಕೋಬೋದು. ಈ ಥರ ನಾವು ಯೋಚನೆ ಮಾಡ್ತಾ ಇದೀವಿ. ಈಗ ನಾನು ಸುಮಾರು ಈಗ 10 ತಿಂಗಳಿಂದ ಸರ್ವೆ ಮಾಡಿಸ್ತಾ ಇದ್ದೀನಿ.
10 ತಿಂಗಳಿಂದ ಸರ್ವೆ ಕೆಲಸ ಮಾಡ್ತಾ ಇದೀವಿ. ಈಗ ಎಲ್ಲರದ್ದು ಪಟ್ಟಿ ಮಾಡ್ತಾ ಇದೀವಿ. ಇದೆಲ್ಲ ಆದಾಗ ಏನಾಗುತ್ತೆ, ಈ ಕಡೆ ಪ್ರದೇಶದಲ್ಲಿ ಎಲ್ಲ ಕಡೆ ಬೆಲೆ ಜಾಸ್ತಿ ಆಗುತ್ತೆ, ಈ ಕಡೆ ಎಲ್ಲ ಬೆಲೆ ಆಗುತ್ತೆ. ಊರು ಆ ಕಡೆಗೂ ಬೆಳೀತದೆ, ಬೆಂಗಳೂರು ರೋಡ್ ಕಡೆಗೆ, ಈ ಕಡೆಗೂ ಊರು ಬೆಳೆಯುವಂಥದ್ದಾಗುತ್ತೆ. ಇವೆಲ್ಲ ಯೋಚನೆ ಮಾಡ್ತಾ ಇರುವಂಥದ್ದು ನನಗೆ ವೈಯಕ್ತಿಕವಾಗಿ ಮತ್ತೊಬ್ಬರ ಕಾರಣಕ್ಕಲ್ಲ. ಇವತ್ತು ನಮ್ಮ ಊರು ಚೆನ್ನಾಗಿ ಇವತ್ತು ಇಡೀ ಚಿಕ್ಕಬಳ್ಳಾಪುರ ಜಿಲ್ಲೆ, ಅಖಂಡ ಕೋಲಾರ ಜಿಲ್ಲೆಯಲ್ಲಿ ಒಂದು ವಾಣಿಜ್ಯ ನಗರ, ಭಾಳ ಹೆಚ್ಚು ಇಲ್ಲಿ ಬೆಳವಣಿಗೆ ಆಗ್ತಾ ಇದೆ. ಶ್ರೀನಿವಾಸಪುರದಿಂದ ಬಂದು ಚಿಂತಾಮಣಿಯಲ್ಲಿ ಇರ್ತಾರೆ, ಶಿಡ್ಲಘಟ್ಟದಿಂದನೂ ಬಂದು ಚಿಂತಾಮಣಿಯಲ್ಲಿ ಇರ್ತಾರೆ, ಚೇಳೂರವ್ರು ಬಂದು ಚಿಂತಾಮಣಿಯಲ್ಲಿ ಇರ್ತಾರೆ. ಇವರೆಲ್ಲ ಬಂದು ನೆಲೆಸಿರೋದ್ರಿಂದ ಇವತ್ತು 1,10,000 ಜನಸಂಖ್ಯೆ ಚಿಂತಾಮಣಿ ನಗರದಲ್ಲಿದೆ. ಅದರಿಂದ ವೇಗವಾಗಿ ಬೆಳೀತಾ ಇದೆ. ವ್ಯವಸ್ಥೆ 3 ಕೋಟಿ ಹಾಕ್ಸಿ ಒಳಚರಂಡಿ ನೀರು ಒಳಗೆ ಬರಬಾರ್ದು ಅಂತ ಸಪ್ರೇಟ್ ಪೈಪ್ ಹಾಕ್ಸಿ ಹೊರಗೆ ತೆಗೆಸಿದ್ದೆ. ಇಲ್ಲಿ ನಿಮ್ಮ ಕೆರೆಯಲ್ಲೇ ಮಾಡಬೇಕು ಟ್ರೀಟ್ಮೆಂಟ್ ಪ್ಲಾಂಟ್ ಅಂತ ಹೋದ್ವಿ, ಅದು ಕೆಲವು ಕಾನೂನು ತೊಡಕು ಬಂತು, ಮಾಡಲಿಲ್ಲ. ಅಲ್ಲಿ ಯಾವುದೋ ಖಾಸಗಿ ಜಾಗ ತಗೋಬೇಕು ಅಂದ್ವಿ, ಅಷ್ಟೊತ್ತಿಗೆ ಚುನಾವಣೆ ಬಂತು, ನಿಂತೋಯ್ತು. ಈಗ ಚಕ್ರಡ್ಡಿಹಳ್ಳಿ ಕೆರೆ ಪಕ್ಕದಲ್ಲಿ ಇವತ್ತು ಜಾಗ ಸಿಕ್ಕಿದೆ. ಈಗ 10 ಕೋಟಿ ರೂಪಾಯಲ್ಲಿ ಟ್ರೀಟ್ಮೆಂಟ್ ಪ್ಲಾಂಟ್ ಮಾಡ್ತೀವಿ. ಈಗ ಅದು ಟೆಂಡರ್ ಆಗಿದೆ. ಈಗಾಗಲೇ ಚಿಂತಾಮಣಿಯಲ್ಲಿ ಪೈಪ್ಲೈನ್ ಕೆಲಸಗಳೆಲ್ಲ ನಡೀತಾ ಇದೆ. ಇಲ್ಲಿ ಟ್ರೀಟ್ಮೆಂಟ್ ಪ್ಲಾಂಟು ಈಗ ಇವರ ಇದ್ರ ಪಕ್ಕದಲ್ಲಿ ಆಗುತ್ತೆ. ಈಗ ಆಯ್ತು 10 ಕೋಟಿ ರೂಪಾಯಿ ಅದು ದಾನಿಕೆ ಹಿಂದೆ ಟೆಂಡರ್ ಹಿಂದೆ ಅದೇ ಆಯ್ತು. ಈಗ ಅದು ಕೆಲಸ ಆಗುತ್ತೆ. ಈಗ ನಾವು ನೆಕ್ಕುಂದಿ ಕೆರೆಗೆ ಸುಮಾರು 84 ಕೋಟಿ ರೂಪಾಯಿ ಹಾಕ್ಸಿದೀವಿ. ಹೊಸ ಕೆರೆ ಮಾಡ್ತೀವಿ, ಟೋಟಲ್ ಆಗಿ ದೊಡ್ಡದಾಗಿ ಇನ್ನ ಶೇಖರಣೆ ಸಾಮರ್ಥ್ಯ ಜಾಸ್ತಿ ಮಾಡ್ತೀವಿ. ಯಾಕಂದ್ರೆ ಎತ್ತಿನೊಳೆ ನೀರು ಬರ್ತದೆ, ಅದನ್ನ ಕುಡಿಯೋ ನೀರು ಬಳಸ್ಕೋಬೇಕು ಅಂತ ಹೇಳಿ ಈಗ ನಾನು ಗೆದ್ದ ಕೂಡಲೇ ಏನು ಅಲ್ಲಿ ಗಲೀಜು ನೀರು ಒಳಗೆ ಬರ್ತಾ ಇತ್ತು ಅದನ್ನೆಲ್ಲ ಡೈವರ್ಟ್ ಮಾಡಿದ್ವಿ. ಅದ್ರಲ್ಲಿ ಒಳ್ಳೆ ಒಳಗಿದ್ದಂಥ ಬುಡ್ಡೆ ಏನು ಆಯಾಸಿಂತು ಅವೆಲ್ಲ ಸತ್ತೋಯ್ತು, ಗೊತ್ತಲ್ಲ, ನೋಡಿದ್ರಲ್ಲ, ನೀರಲ್ಲೇ ಹಾಕೊಂಡು ಆಯ್ತು. ಆಮೇಲೆ ಮೀನುಗಾರಿಕೆ ಮಾಡ್ತಾ ಇದ್ರು, ಆ ಮೀನುಗಾರಿಕೆ ಕ್ಯಾನ್ಸಲ್ ಮಾಡಿಸಿದೆ. ಏನು ಟೆಂಡರ್ ಇತ್ತು, ಯಾರು ಮಾಡ್ತಿದ್ರು ಏನು ಅಂತ ನಿಮ್ಗೆ ಮಾಹಿತಿ ಇದೆ, ಏನು ಮಾಡ್ತಾ ಇದ್ರು, ಅದಕ್ಕೆ ಏನು ಹಾಕ್ತಿದ್ರು, ಅವೆಲ್ಲ ಕ್ಯಾನ್ಸಲ್ ಮಾಡಿಸಿ, ಎಲ್ಲ ಕ್ಯಾನ್ಸಲ್ ಮಾಡಿಸಿ ಈಗ 84 ಕೋಟಿದು ಟೆಂಡರ್ ಫೈನಲ್ ಆಗಿದೆ.